ಏಯ್ ಲಕ್ಷ್ಮಿ,
ಆಯ್ತಲ್ಲ, ಖುಷಿ ಆಯ್ತಲ್ಲ ಈಗ.
ಅಣ್ಣ ಸ್ವಲ್ಪ ಮೇಲೆ ಮೇಲೆ ಕಾಣಂಗೆ ಸ್ವಲ್ಪ ಹಿಂದೆ ಬಂದು.
ನಮ್ಮಿಂದ ದೇಶ, ನಮ್ಮಿಂದ ದೇಶ ನಾಶ. ರಕ್ಷಿಸಿ ರಕ್ಷಿಸಿ, ಸಿ ಎನ್ ಡಿ ಲ್ಯಾಂಡ್ ರಕ್ಷಿಸಿ ರಕ್ಷಿಸಿ ರಕ್ಷಿಸಿ.
Sir sir.
ರಕ್ಷಿಸಿ ರಕ್ಷಿಸಿ, ರೈತರನ್ನು ರಕ್ಷಿಸಿ ರಕ್ಷಿಸಿ ರಕ್ಷಿಸಿ, ರೈತರ ರೈತರು ಬಂದವರೇ ದಾರಿ ಬಿಡಿ.
ಅಣ್ಣ, ಮೊಬೈಲ್ ಮೊಬೈಲ್ ಮೊಬೈಲ್.
ರೈತ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ ಹೋರಾಟಕ್ಕೆ.
ಸೈಡ್ ಬನ್ನಿ.
ನಾವೊಂದು ಆ, ದಿಟ್ಟ ತೀರ್ಮಾನ ತೆಗೆದು ಇದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಕಡಿವಾಣ ಹಾಕಬೇಕು ಅಂತ ಹೇಳುವಂತ ಕೆಲಸ ನಡೆದಿಲ್ಲ. ಹಾಗೆ ಕೂಡ ಇದನ್ನ ಮುಂದಕ್ಕೆ ತಗೊಂಡು ತಳ್ತಾ ಹೋಗುವಂತದ್ರಲ್ಲಿ ಖಂಡಿತ ಒಂದಲ್ಲ ಒಂದು ದಿನ ರೈತರು ಜಮೀನನ್ನು ಕಳ್ಕೊಳ್ಳುವಂತ ಒಂದು ಸ್ಥಿತಿಗೆ ಬಂದೇ ಬರ್ತಾರೆ. ಹಾಗಾಗಿ ಅದು ಹಾಕೂಡ್ದು. ಇದನ್ನ ಹಾಕ್ಲಿಕ್ಕೆ ಒಂದು ಜಿಲ್ಲೆಯಿಂದ ರೈತ ಸಂಘಟನೆಗಳು ಬೆಳಗಾವಿಯಲ್ಲಿ ನಾವು ಸೇರಿ ಅವತ್ತು ಹದಿನಾರನೇ ತಾರೀಕು ಚರ್ಚೆನೂ ಮಾಡಿದ್ವಿ. ಅದರಲ್ಲಿ ನಮ್ಮ ಮೆಮೊರಂಡಮ್ ಅಲ್ಲಿ ಕೊಡಗು ಜಿಲ್ಲೆ ತಗೊಂಡೋಗಿ ಮೊದಲನೇ ಇಶ್ಯೂ, ಹದಿನೇಳು ಐಟಮ್ ಅಲ್ಲಿ ಮೊದಲನೇ ಇಶ್ಯೂ ನಾವು ಸಿ ಎನ್ ಡಿ ಲ್ಯಾಂಡ್ ವಿಚಾರವಾಗಿ ನಾವು ಅಲ್ಲಿ ಧ್ವನಿಪಡಿಸಿದ್ವಿ. ಮುಖ್ಯಮಂತ್ರಿಗಳಿಗೆ ಇದರ ಗಂಭೀರತೆಯನ್ನು ನಾನು ಮಾತಾಡಿದೆ, ಅವ್ರು ತಿಳಿಸಿದ್ವಿ. ಒಂದೂವರೆ ಎರಡು ಲಕ್ಷದಷ್ಟು ರೈತರು ಕೊಡಗು ಜಿಲ್ಲೆಯಲ್ಲಿ ಐದು ತಾಲೂಕಿಂದ ಭೂಮಿಯನ್ನು ಕಳ್ಕೊಳ್ಳುವಂತ ಒಂದು ಪರಿಸ್ಥಿತಿ ಇದೆ. ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಒಂದು ರೈತ ಚಳವಳಿ ನಡೆಯುತ್ತೆ. ಲಾ ಅಂಡ್ ಆರ್ಡರ್ ಸಮೇತ ಪ್ರಾಬ್ಲಮ್ ಆಗುವಂತ ಸನ್ನಿವೇಶಗಳು ಬರುತ್ತೆ ಅಂತ ಹೇಳೋದು. ಖಂಡಿತವಾಗಿ ಅದನ್ನ ಗಂಭೀರವಾಗಿ ಚರ್ಚೆ ಮಾಡ್ತೀವಿ. ನಿಮ್ಮ ಒಂದೇ ಜಿಲ್ಲೆಗೆ ಸಂಬಂಧಪಟ್ಟದ್ದಲ್ಲ, ಬೇರೆ ಜಿಲ್ಲೆಗೂ ಸಂಬಂಧಪಟ್ಟಂತದ್ದು ಇದೆ ಅಂತ ಹೇಳುವಂಥದ್ದು. ನಾವು ಮುಖ್ಯಮಂತ್ರಿ ಜೊತೆ ಮಾತಾಡ್ಬೇಕಾದ್ರೆ ಹಲವಾರು ಮಂತ್ರಿಗಳು ಇದ್ರು, ಹಲವಾರು ಶಾಸಕರುಗಳಿದ್ರು. ನಮ್ಮ ಕರ್ನಾಟಕದ ರೈತ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಿ ಅವರು ಸಮೇತ ಜೊತೆಯಲ್ಲಿದ್ರು. ಈಗ ಸೆಕ್ಷನ್ ಫೋರ್ ನೋಟಿಫೈಡ್ ಆಗ್ಬಿಟ್ಟಿದೆ. ಕಾನೂನು ಪ್ರಕಾರದಲ್ಲಿ ಒಂದ್ಸತಿ ಸೆಕ್ಷನ್ ಫೋರ್.
ದಯವಿಟ್ಟು ಯಾರು ಮುಂದೆ ಈ ಸರ್ಕಲ್ ದಯವಿಟ್ಟು ಹತ್ತು ನಿಮಿಷಗಳ ಕಾಲ ಯಾರು ಹೋಗ್ಬಾರ್ದು, ಮಾನವ ಸರಪಳಿ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು
ಇಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಬೇಕು. ದಯವಿಟ್ಟು ಎಲ್ಲ ರೈತ ಬಾಂಧವರು.
ಹಲೋ, ದಯವಿಟ್ಟು ಹತ್ತು ನಿಮಿಷಗಳ ಕಾಲ ಈ ಸರ್ಕಲ್ ಅಲ್ಲಿ ಮಾನವ ಸರಪಳಿಯನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಸರಕ್ಕೆ.
ಕೊಡಗಿನಲ್ಲಿ ಪ್ರಥಮ ಬಾರಿಗೆ.
ಬೀದಿಗೆ ಬಿಟ್ಟೆವು ನಾವು, ಬೀದಿಗೆ ಬಿಟ್ಟೆವು ನಾವು. ರೈತರು ಬಂದರು ದಾರಿ ಬಿಡಿ, ರೈತರು ಬಂದರು ದಾರಿ ಬಿಡಿ, ರೈತರು ಬಂದರು ದಾರಿ ಬಿಡಿ.
Shiva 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 Shiva.
ದಾರಿ ಬಿಡಿ, ದಾರಿ ಬಿಡಿ, ರೈತರು ಬಂದರು ದಾರಿ ಬಿಡಿ. ರೈತ ಹೋರಾಟ ಸಮಿತಿ ಹಾಗೂ ರೈತ ಸಂಘಕ್ಕೆ, ರೈತ ಹೋರಾಟ ಸಮಿತಿ, ರೈತ ಸಂಘಕ್ಕೆ ಏತಕ್ಕಾಗಿ ಹೋರಾಟ?